ಏನ್ ಹೇಳ್ತಾ ಇದ್ದೀನಿ ಹೇಳ್ರೆ, ಅವ್ರು ಇವತ್ತು ಅವ್ರು ಮಾತಾಡಿರೋದಕ್ಕ ಏನು ಒಂದೊಂದು ಜಾಗಗಳಿಗೆ ಹೋದಾಗ ಇದೇ Varthur santhosh ಹೋಗಿ ನಿಂತ್ಕೊಂಡು ಚಪ್ರಗಳಾಗ ವಿಡಿಯೋಗಳು ಮಾಡಿ ಹಾಕ್ದಿರ ಇರಕ್ಕಿನ್ನ ಮುಂಚೆ ಎಲ್ಲಿದ್ರಪ್ಪ? ಎಲ್ಲಿದ್ರೆ ಸೋಕಾಲ್ದವ್ರು? ಇವತ್ತು ಹೇಳ್ತಿರಲ್ಲ Real ಅಂತೆ ಒಬ್ನು, ಇನ್ನೊಬ್ನು Original ಅಂತೆ. ಯಾರ್ Real ಯಾರ್ Original ಭಗವಂತನ ಗೊತ್ತು. hallikar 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 ಉಳ್ಸ್ರಿ, hallikar ಬೆಳ್ಸ್ರಿ, ಜೈ hallikar ಅಂದವಾಗ ನೀವ್ ಹೇಳ್ತಾ ಇದ್ದಿದ್ದು ನಮ್ಮ ಮನೆಗ್ ನಾಟಿ ದನ ಐತೆ, ನಾಟಿ ಹೋರಿ ಐತೆ ಅಂತ ಹೇಳ್ತಾ ಇದ್ದಿದ್ದು, ಹೌದಾ? ಅದ್ರಕ ನಾನು hallikar ಅಂತ ಬಂದವಾಗ ನನ್ನ ಧ್ವನಿ ಅಷ್ಟು ಜೋರಾಗಿರ್ತದೆ. ಕೆಲವ್ರು ಅನ್ಕೊಂಡಿರ್ಬೋದು ಬಿಗ್ ಬಾಸ್ ಆಗಿ ಯಾಕೆ ನೀವ್ ಹಿಂಗ್ ಮಾತಾಡಿಲ್ಲ ಅಂತ. ಉತ್ತರ ಕೊಡ್ತೀನಿ ನೋಡ್ರಿ. ಇವಾಗ ಎದುರುಗಡೆ ಇರೋ ವ್ಯಕ್ತಿ ಏನೋ ಅಂದ್ರೆ ಯಾಕೋ ಅನ್ಬೋದು, ಏನಣ್ಣ ಅಂದವಾಗ ಯಾಕಣ್ಣ ಅನ್ನೋದಪ್ಪ, ಅರ್ಥ ಆಯ್ತಪ್ಪ?
ಇಲ್ಲ ಇಲ್ಲ, ತಪ್ಪೇನಿಲ್ಲ.
ಬಿಗ್ ಬಾಸ್ ಮನೆ ಒಳಗೆ ಯಾಕೆ ಕೊಡ್ತದ ನಾನು ನನ್ನ ಮೇಲೆ ಜಗಳಕ್ಕೆ ಬರ್ತೀರಿ ಅವ್ರು, ನಾನ್ ಕೆಣ್ಕೊಂಡು ಹೋಗೋ ಸ್ವಭಾವ ನಂದಂತೂ ಅಲ್ಲ. ಇವಾಗ ಆಲ್ರೆಡಿ ಬಂದಿರೋಕೆನೇನೆ ಉತ್ತರ ಹೆಂಗ್ ಕೊಟ್ಟಿದ್ದೀನಿ, ನಿಜನೇನಣ್ಣ? ಅವ ಅನ್ಕೊಂಡಿದ್ವು ಎಲ್ಲಾನ ನಮ್ಮ ಹೆಸರೇನ ಬರ್ತದೆ ಅಂತ. ಥೂ, ಅಂತ ದರಿದ್ರ ತಪ್ಪುಗಳು ನಾನ್ ಮಾಡಲ್ಲ. ನನ್ ಪ್ರೀತಿಸೋ ಜನಕ್ಕಾಗ್ಲಿ, ನನ್ನ ಏನ್ ಇವತ್ತು hallikar ಅಭಿಮಾನಿಗಳಿದ್ದೀರಾ, ದಯವಿಟ್ಟು ಕೈ ಎತ್ತಿ ಮುಗ್ತೀನಿ. ಇಗ್ನೋರ್ ಅನ್ನೋ ಪದ ತುಂಬಾ ಅರ್ಥ ಕೊಡ್ತದೆ. ಯಾಕೆ ನಾವ್ ಇಗ್ನೋರ್ ಮಾಡ್ಬೇಕಂತಂದ್ರೆ ಕೆಲ್ಸಕ್ಕೆ ಬರೋದು, ಮುಂದಕ್ಕೆ ನಮ್ಗೆ ಆಗೋ ಕಾರ್ಯಗಳ ಮೇಲೆ ನಮ್ ಗಮನ ಇರ್ಬೇಕು. ಇವ್ಯಾವ ಏನಂತ ಏನ್ ಹೇಳಕ್ಕೋ ಸಾಧ್ಯ ಅದೇ ಆ ಪದಗಳು, ಅದು ಪದಗಳ ಬಳಕೆ ಕೂಡ ಇಲ್ಲ ಅಂತ ಅಂದವಾಗ ಕಷ್ಟ ಆಗ್ತದೆ.
ಪದಗಳೇ ಇಲ್ಲ ಅದಕ್ಕೆ.
ಆಮೇಲೆ ನೀವೇ ಬಳಸ್ದಂಗೆ ನೀವೇ ಮಾಡ್ದಂಗೆ ವೇದಿಕೆಗಳು ನಾನು ಮಾಡ್ಬಿಟ್ರೆ ನೀವು ಎಲ್ಲಿರ್ತೀರಾ, ನೀವೇನೇನ್ ಆಗ್ತೀರಾ ನಿಮ್ಗೆ ಗೊತ್ತಾಗ್ಬೇಕು. ಯಾರ ತುಮಕೂರು ಅನ್ನೊಬ್ನ ಮಾತಾಡವ್ನೆ, ಚೇಲಾಗ್ಲಂತೆ ನನ್ನ ಜೊತೆ ಇರೋರು. ಸೊ ಸಿದ್ಧಗಂಗೆಗೂ ಬರ್ತೀನಿ, ಚೇಲಾಗಳನ್ನ ತೋರ್ಸ್ಬೇಕು. ಅಂದ್ರೆ ಹೆಸರು ಹೇಳಲ್ಲ ನಾನು, ಯಾಕಂತಂದ್ರೆ ಆ ಗಾಳಿ ಬಿರ್ಸು ಬರ್ತದ್ ನೋಡ್ರಿ, ಆ ಬಿರ್ಸ್ಕು ಕೂಡ ಆಗಲ್ಲ, ಬೇಡ. ವಯಸ್ಸುಗಳಾಗಿರ್ಬೋದು ನಿಮ್ಕ, ಮಾತಾಡಕ್ಕಿನ್ನ ಮುಂಚೆ ಯೋಚನೆ ಮಾಡ್ರಿ. ಒಂದ್ ವೇದಿಕೆ ಮೇಲೆ ಎಕ್ಕಿ ಸೋಕಾಲ್ಡ್ ಮಾಗಡಿ ಅವರೇ, ನಿಮ್ದು ಹಿಸ್ಟ್ರಿ ಪೇಪರ್ ಇರ್ಬೋದು, ಮೀಡಿಯಾ ಇರ್ಬೋದು, ಎಲ್ಲರಿಗೂ ಗೊತ್ತೈತೆ. ಬೇಡ ವೈಯಕ್ತಿಕ ವಿಚಾರಗಳು ಇನ್ನೊಂದು ಅವೆಲ್ಲ ಬೇಡ. ಏನು ಅಷ್ಟೇ ಹೇಳ್ತೀನಿ. ಯಾಕಂತಂದ್ರೆ ಇವಾಗ ಇದ್ರೂ ಕೆಲವ್ರು ನಮ್ಮ ಹುಡುಗ್ರೇ ಹುಡ್ಕೋದು ಯಾರು ಅವನು ಅಂತ, ಅವನು ನಾನು ಅವನಲ್ಲ ಅಂತ ಹೇಳೋನೆ ಅವನು. ಬಿಟ್ಟಾಕ್ರಿ. ಜೈ hallikar.
ಜೈ hallikar.
ಸಾಕಪ್ಪ.
Santosh sir, Santosh sir, ಎಲ್ಲ ಅಲ್ಲಿ ಕಾಯ್ತಾರೆ, ಎಲ್ಲ ಕಾಯ್ತಾ ಇದ್ದಾರೆ.
ಇವತ್ತು ನಾವು ಬೆಂಗಳೂರಲ್ಲಿ ಇವತ್ತು hallikar ಅನ್ನೋದು, ಬೆಂಗಳೂರಲ್ಲಿ hallikar ಅನ್ನೋ ಪದನ ಎತ್ತಿದ್ದು ಫಸ್ಟ್ ಸಂತೋಷ್ ಅವ್ರೆ.
ಯಾಕಣ್ಣ ನೀನು ತಗೊಂಬಿಟ್ರೆ ಆಯ್ತಾ? ಬಂದ್ಬಿಟ್ಟು.
ಅದಕ್ ಮುಂಚೆ ಎಲ್ಲ ಕಟ್ಟವ್ರೆ, ನಾವಿಲ್ಲ ಅಂತ ಹೇಳ್ತಾ ಇಲ್ಲ.
ನಾಟಿ ಹಸು ನಾಟಿ ಹಸು ಅಂತಾನೆ ಹೇಳ್ತಾ ಇರೋದು.
ಆ ನಾಟಿ ಹಸು ಅಂತ ಹೇಳೋರೆ, hallikar ಅಂತ
ಅಣ್ಣ ಬೆಂಗಳೂರು ಅಲ್ಲಣ್ಣ, ಇವತ್ತು ಇಡೀ ನಮ್ ಕರ್ನಾಟಕದಾಗ ಎಲ್ಲಾ ಕಡೆನೂ ನಾಟಿ ದನ ಕಟ್ಕೊಂಡ್ ಬರ್ದ ಇರೋರು, ಹೌದಾ?
ಕರ್ನಾಟಕ.
ಜಾತ್ರೆಗಳು ಅನ್ನೋರು. hallikar ರೇಸು, hallikar ದನ ಅಂತ ಎಲ್ಲೇನ ಮಾಡಿದ್ರೆ ಅವ್ರ ಆತ್ಮಕ್ಕ ಹಿಂಗ್ ಮುಟ್ಕೊಂಡು ಹೇಳ್ಬೋದು, ಇಲ್ಲ ಭಗವಂತಕ್ ನಾನೇನ ಮೋಸ ಮಾಡಿ ನಾನು ಸ್ವಾರ್ಥಕ್ ನಾನು ಮಾಡಿದ್ರೆ ನಾನು ಬದುಕೋದೇ ಸಾಕ್ಷಿ. ಇವಾಗ ಆಲ್ರೆಡಿ ತೋರಿಸ್ತಾವ್ನೆ ನನ್ಗೇನೇನ್ ಮಾಡಕ್ ಬಂದ್ರು ಏನೇನಾಯ್ತು, ಹೌದಾ?